ನಾನು BasavarajYankanchi, ನಮ್ಮ ಊರು ಮುರ್ನಾಳ, ಬಾಗಲಕೋಟೆ ತಾಲೂಕು ಮುರ್ನಾಳ, ಬೀಳಗಿ ಮತಕ್ಷೇತ್ರ. ನಾನು ಬಾಲ್ಯದಿಂದಲೂ ಕೂಡ ಆರ್ ಎಸ್ ಎಸ್ಸದ ಸಂಪರ್ಕ ಬಂದು ನಮ್ಮ ಮುರ್ನಾಳದಲ್ಲಿ ನಮ್ಮ ಅಜ್ಜವರು ತಮ್ಮ ಇಡೀ ಜೀವನ ಅವಧಿಯೊಳಗೆ ಆರ್ ಎಸ್ ಎಸ್ಸಲ್ಲಿ ಕೆಲಸ ಮಾಡ್ತಾ ಬಂದರು. ಅವರು ನನಗೆ ಪ್ರೇರಣೆಯಾಗಿ ಆರ್ ಎಸ್ ಎಸ್ಸಿಗೆ ಕರ್ಕೊಂಡು ಹೋದರು. ಭಾಳ ಸಣ್ಣವಿರೋಕಲ್ಲೇನು ಆರ್ ಎಸ್ ಎಸ್ ಸಂಪರ್ಕಕ್ಕೆ ಬಂದು ಆರ್ ಎಸ್ ಎಸ್ಸಲ್ಲಿ I T C ಅಂತ ಒಂದು ವಾರದ ಕ್ಯಾಂಪ್ ಆಗುತ್ತೆ. ಆ ರೀತಿ ಕ್ಯಾಂಪನ್ನು ಮುಗಿಸಿದೆ. ಅದಾದ ನಂತರ ಇಪ್ಪತ್ತೊಂದು ದಿನದ್ದು ಫಸ್ಟ್ ಇಯರು ಸೆಕೆಂಡ್ ಇಯರ್ ಅಂತ ಒ ಟಿ ಸಿ ಆಗುತ್ತೆ. ಅಲ್ಲಿ ವ್ಯಕ್ತಿತ್ವ ವಿಕಸನ ಮತ್ತು ಮೌಲ್ಯಾಧಾರಿತ ಜೀವನದ ಬಗ್ಗೆ ದಿನಂಪ್ರತಿ ತರಬೇತಿ ಆಗುತ್ತೆ. ಅಲ್ಲಿ ಭಾಳ ಜೀವನದೊಳಗೆ ಅದು ಎಲ್ಲರೂ ಪಡಿಲೇಬೇಕಾದಂಥದ್ದು ಶಿಕ್ಷ ಶಿಕ್ಷಣ ಅದು. ಆ ರೀತಿ ಒಂದು ಸಂಸ್ಕಾರವನ್ನು ತಗೊಂಡು ನಾನು ಗದ್ದನಕೇರಿ ಮಂಡಲ ಕಾರ್ಯವಾಗಿ ಆರ್ ಎಸ್ ಎಸ್ಸಲ್ಲಿ ಕೆಲಸ ಮಾಡಿದೆ ಮತ್ತು ಸೀಮಿಕೇರಿ ಮಂಡಲದ ಕಾರ್ಯವಾಗಿ ಆರ್ ಎಸ್ ಎಸ್ಸಲ್ಲಿ ಕೆಲಸ ಮಾಡಿದೆ. ಹಳ್ಳಿ ಹಳ್ಳಿಗೂ ಸೈಕಲ್ ತೊಗೊಂಡು ಹೋಗಿ ಸಂಘದ ಶಾಖೆಯನ್ನು ನಡೆಸಿ ಈ ರೀತಿ ಒಬ್ಬ ಸಂಘದ ಸ್ವಯಂ ಸೇವಕಾಗಿ ನನ್ನ ಜೀವನ ಪ್ರಾರಂಭ ಆಯಿತು. ಇವತ್ತೇನಾದರೂ ಈ ಮಟ್ಟಕ್ಕೆ ಅದೀವಿ ಅಂದ್ರೆ ಸಂಘದ ಸಂಸ್ಕಾರವೇ ಕಾರಣ. ಆ ಸಂಸ್ಕಾರದಿಂದ ನಾನು ಬೆಳೀತಾ ಬೆಳೀತಾ ವಿಶ್ವ ಹಿಂದೂ ಪರಿಷತ್ತು ನಗರದ ಸಹಕಾರ್ಯದರ್ಶಿಯಾಗಿ ಕೆಲಸ ಮಾಡಿದೆ. ಜಿಲ್ಲಾ ಕಾರ್ಯದರ್ಶಿವರೆಗೂ ವಿಶ್ವ ಹಿಂದೂ ಪರಿಷತ್ತಲ್ಲಿ ಕೆಲಸ ಮಾಡಿದೆ. ಅದಾದ ನಂತರ ಸೇವಾ ಭಾರತಿ ಒಂದು ಇದ್ರೊಳಗೆ ಅನೌಪಚಾರಿಕ ಶಿಕ್ಷಣ ಕೇಂದ್ರ ಅಂಥೇಳಿ ನಮ್ಮ ಬಾಗಲಕೋಟೆಯ ಒಂದು ನಾಲ್ಕು ಸೇವಾ ವಸತಿಯಲ್ಲಿ ಅನೌಪಚಾರಿಕ ಶಿಕ್ಷಣ ಕೇಂದ್ರಗಳನ್ನು ಮಾಡಿ ಕಲಿಕೆಯನ್ನು ಅರ್ಧಕ್ಕೆ ಬಿಟ್ಟು ಬಡತನದಿಂದ ಬೇರೆ ಬೇರೆ ಕೆಲಸ ಕಾರ್ಯಕ್ಕೆ ಹೋದಂಥ ಮಕ್ಕಳನ್ನು ಎರಡು ತಾಸು ಸಾಯಂಕಾಲ ಆರರಿಂದ ಎಂಟು ಅವರ ಆಟ ಹಾಡು ಹೀಗೆ ಮುಖಾಂತರ ಅವ್ರಿಗೆ ಶಿಕ್ಷಣ ಕೊಡೋದು, ಆ ಒಂದು ಸಂಸ್ಕಾರ ಕೊಡೋದು, ಒಂದು ವ್ಯಕ್ತಿತ್ವ ವಿಕಸನ ಆಗೋದು, ಮುಂದೆ ಅವರು ಹೈಸ್ಕೂಲಿಗೆ ಕಾಲೇಜಿಗೆ ಹೋಗಿದ್ದು ಉದಾಹರಣೆ ಅದ. ಆ ರೀತಿ ನಾವು ಶಿಕ್ಷಣ ಕೇಂದ್ರಗಳನ್ನು ಪ್ರಾರಂಭ ಮಾಡಿ ಸಂಘದ ಅಡಿ ಒಳಗೆ ಅವು ನಡೆದವು. ಅದಾದ ನಂತರ ಹೀಗೆ ನಮ್ಮ ಸಂಘದ ಒಂದು ಇದರಲ್ಲಿ ಬೆಳೆದು ನಾವು ಕಾರ್ಯವನ್ನು ಮಾಡ್ತಾಯಿದ್ವಿ.
ಈಗ ನಮ್ಮ ಡಾಕ್ಟರ್ ವೀರಣ್ಣ ಚರಂತಿಮಠ ಅವರು ನನ್ನ ಮಂಡಲ ಅಧ್ಯಕ್ಷ ಆಗಿ ಮಾಡಬೇಕನ್ನುವಂಥ ಅವ್ರ ಅಪೇಕ್ಷೆ ಇಟ್ಕೊಂಡು ನನಗೆ ಅವಕಾಶವನ್ನು ಕೊಟ್ಟರು. ನಾನು ಬಾಗಲಕೋಟೆ ನಗರ ಮಂಡಲದ ಅಧ್ಯಕ್ಷನಾಗಿ ನನ್ನ ರಾಜಕೀಯ ಜೀವನ ಪ್ರಾರಂಭ ಆಯಿತು. ಅದಕ್ಕಿಂತ ಮುಂಚೆ ನಾನು ಸಂಘದ ಜವಾಬ್ದಾರಿ ಇದ್ದರೂ ಕೂಡ ನನಗೆ ನನ್ನ ಹಿತ ಕಾಪಾಡುವಂಥ ಪಕ್ಷ ಯಾವುದಪ್ಪ ಅಂದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ನನ್ನ ಧ್ಯೇಯ ಉದ್ದೇಶಗಳಿಗೆ ಪೂರಕವಾಗಿರುವಂಥ ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ರಾಜಕೀಯ ಪಕ್ಷ ಭಾರತೀಯ ಜನತಾ ಪಾರ್ಟಿ. ಈ ರೀತಿ ಹಿಂದುತ್ವಕ್ಕೆ ಪೂರಕವಾದಂಥ, ರಾಷ್ಟ್ರೀಯತೆಗೆ ಪೂರಕವಾದಂಥ ಪಕ್ಷ ಕೆಲಸ ಮಾಡೋದು ನನಗೆ ಭಾಳ ಲೈಕ್ ಆಗಿತ್ತು. ಆಗ ನಾನು ಸಣ್ಣ ಪುಟ್ಟ ಕೆಲಸ ಈಗ ಬೂತ್ ಒಳಗೆ ಒಂದು ಬಿ ಜೆ ಪಿ ಸದಸ್ಯತ್ವ ಅಭಿಯಾನವನ್ನು ಮಾಡ್ತಿದ್ವಿ. ಆವಾಗೆಲ್ಲ ರಸೀಟಿ ಹರಿದು ಕೊಡೋದಿತ್ತು ಐದು ರೂಪಾಯಿ ಒಂದು ಸದಸ್ಯತ್ವಕ್ಕೆ. ಆ ರೀತಿ ಕೆಲಸದೊಳಗೆ ಯಾರ್ಯಾರು ಇದಾಗ್ತಿದ್ರು ನಮ್ಮ ಜೊತೆ ಇರೋರ್ದೆಲ್ಲ ಸದಸ್ಯತ್ವ ಮಾಡ್ತಿದ್ವಿ. ಚುನಾವಣೆ ಬಂದಾಗ ನಾವು ಹೋಗಿ ಆವತ್ತು ವೋಟಿಂಗ್ ದಿನ ಮುಂದೆ ನಿಂತು ಜವಾಬ್ದಾರಿ ತೊಗೊಂಡು ವೋಟಿಂಗ್ ಮಾಡಿಸ್ತಿದ್ವಿ. ಅದಾದ ನಂತರ ನಮ್ಮ ಅಭ್ಯರ್ಥಿ ನಮ್ಮ ಕಣ್ಮುಂದೆ ಬಂದು ಹೋದ್ರೂ ನಮಗೆ ಯಾರು ಅನ್ನೋದು ಅಭ್ಯರ್ಥಿ ಅನ್ನೋದು ಅಷ್ಟು ಇದು ಇರ್ತಿರಲಿಲ್ಲ. ಪಕ್ಷಕ್ಕೆ ದುಡಿಬೇಕಪ್ಪ, ನಮ್ದು ಹಿತ ಅನ್ನೋದು ಕಾಯುವಂಥ ಪಕ್ಷ ಅನ್ನೋದಕ್ಕೆ ನಾವು ಕೆಲಸ ಮಾಡ್ತಿದ್ವಿ. ಮತ್ತು ನಮ್ಮದು ಎಲ್ಲ ಆರ್ ಎಸ್ ಎಸ್ಸು ಏನು ಜವಾಬ್ದಾರಿ ಇರ್ತಿತ್ತು ಅದನ್ನು ಕೆಲಸ ಮಾಡ್ಕೋತ ನಾವು ಹೀಗೆಲ್ಲ ನಮ್ಮ ಇದನ್ನು ಮಾಡ್ತಿದ್ವಿ. ಮುಂದೆ ಒಂದು ಸಲ ನನಗೆ ನೆನಪಿರೋಂಗೆ ತೊಂಬತ್ತೊಂಬತ್ತು ಅಥವಾ ಎರಡು ಸಾವಿರ ಎರಡು ಸಾವಿರದ ಇಸ್ವಿ ಒಳಗೆ ಪಿ ಎಚ್ ಪೂಜಾರವರು ಬಿ ಜೆ ಪಿಯಿಂದ ಎಮ್ ಎಲ್ ಎ ಅವರು ಇದ್ದರು. ಅವರು ನಮಗೆ ಅಲ್ಲಿ ಒಂದು ಸಹಜ ಕೆಲಸ ಮಾಡಲಿಕ್ಕೆ ಪಿ ಎ ಅಂಥೇಳಿ ಅವಕಾಶ ಕೊಟ್ಟರು. ನಾನು ಅವರ ಪಿ ಎ ಆಗಿ ಅವರ ಒಂದು ಅವಧಿಗೆ ನಾನು ಕೆಲಸ ಮಾಡಿದೆ. ಆವಾಗ ರಾಜಕೀಯ ಒಂದು ಸೇವಾ ಕಾರ್ಯ ಹೇಗಿರ್ತೈತಿ, ಜನರ ಸೇವೆ ಹೇಗೆ ಮಾಡ್ಬೋದು, ಸರ್ಕಾರದಲ್ಲಿ ಯಾವೆಲ್ಲ ಯೋಜನೆಗಳು ಜನರಿಗಾಗಿರ್ತಾವು, ಯಾವ್ಯಾವ ವರ್ಗದವ್ರಿಗಿರ್ತಾವು ಅನ್ನುವಂಥದ್ದು ನನಗೆ ಸಂಪೂರ್ಣ ಮಾಹಿತಿ ಅವರು ಅವಕಾಶ ಕೊಟ್ಟಿದ್ದಕ್ಕೆ ತಿಳ್ಕೊಳ್ಳುವ ಪ್ರಯತ್ನ ಆಯಿತು. ಮತ್ತು ಅನೇಕ ಕೆಲಸ ಕಾರ್ಯಗಳನ್ನು ಕೂಡ ನಾವು ಆವಾಗ ಮಾಡಿದ್ವಿ. ಆದರೂ ಕೂಡ ನಾನಲ್ಲೊಬ್ಬ ಕೆಲಸಗಾರನಾಗಿ ಸಂಘದ ಸಂಸ್ಕಾರ ಇರುವುದರಿಂದ ನೊಂದು ಬಂದಂಥವ್ರಿಗೆ ಕೆಲಸ ಮಾಡುವಂಥ ಒಂದು ಅವಕಾಶ ಸಿಕ್ತು. ನಮಗೂ ಪಿ ಎಚ್ ಪೂಜಾರಿ ಸಾಹೇಬರು ಭಾಳ ಫ್ರೀಯಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದರು. ಯಾವುದೇ ರೀತಿ ನಮಗೆ ಇದನ್ನು ಮಾಡ್ತಿರಲಿಲ್ಲ. ಏನು ಕೆಲಸ ಮಾಡಿದರೂ ಒಳ್ಳೆ ಕೆಲಸ ಮಾಡ್ತಾನೆ ಅನ್ನುವಂಥದ್ದು ಅವಕಾಶ ಕೊಟ್ಟಿದ್ದರು. ನಾವು ಸಾಕಷ್ಟು ಜನರ ಕೆಲಸ ಮಾಡಿದ್ವಿ. ಆವಾಗ ಒಂದು ಸಾರ್ವಜನಿಕವಾಗಿ BasavarajYankanchi ಅನ್ನುವಂಥದ್ದು ಚಿರಪರಿಚಿತ ಆಗೋಕ್ಕೊಂದು ಪ್ರಯತ್ನ ಆಯ್ತು. ಹಾಗೆ ನಾವು ಸಂಘದ ಕೆಲಸವನ್ನು ಮಾಡ್ತಿದ್ವಿ.
ಅದಾದ ನಂತರ ಚರಂತಿಮಠ ಸಾಹೇಬರು ಬಾಗಲಕೋಟೆ ನಗರ ಮಂಡಲದ ಅಧ್ಯಕ್ಷ ಆಗಿ ಮಾಡು ನೀನು ಅಂತ ಕೆಲಸ ಕೊಟ್ಟರು. ಇಲ್ಲ, ನಾನು ವಿಶ್ವ ಹಿಂದೂ ಪರಿಷತ್ ಜವಾಬ್ದಾರಿ ಐತ್ರಿ, ಜಿಲ್ಲಾ ಕಾರ್ಯದರ್ಶಿ ಇದ್ದೀನಿ, ಬೇರೆ ಯಾರನ್ನಾರು ಮಾಡಿರಿ, ನಾವು ಕೆಲಸ ಮಾಡ್ತೀನಿ ಅಂತ. ಚರಂತಿಮಠ ಸಾಹೇಬರು ನಮ್ಮ ಮೇಲೆ ಯಾಕೆ ಆ ರೀತಿ ಇದು ಬಂತಂದ್ರೆ, ಈ ಅವಾಗ ನಮ್ಮ ಯಡಿಯೂರಪ್ಪನವರು ಸಿ ಎಮ್ ಆಗಿದ್ದರು. ಆ ಸಂದರ್ಭದೊಳಗೆ ಭಾಗ್ಯಲಕ್ಷ್ಮಿ, ವಿಧವಾ ವೇತನ, ಸಂಧ್ಯಾ ಸುರಕ್ಷಾ, ಈ ರೀತಿ ಅನೇಕ ಜನಪರ ಯೋಜನೆಗಳನ್ನು ಅವ್ರು ಮಾಡಿದ್ದರು. ಅದನ್ನು ನಮಗೆ ಜನರಿಗೆ, ನಮ್ಮ ಜೋಡಿ ಇದ್ದವರಿಗೆ, ನಿರ್ಗತಿಕರಿಗೆ ಕೊಡಿಸ್ಬೇಕನ್ನೋ ಅಭಿಲಾಷೆಯಿಂದ ನಾನು ಅವ್ರಿಗೆಲ್ಲ ಯಾವ್ಯಾವ ಅದಾವೋ ಅಪ್ಲಿಕೇಶನ್ ಹಾಕಿಸಿ, ಸಾಹೇಬ್ರ ಕಡೆಯಿಂದ ಮಾತಾಡಿಸಿ ಅದನ್ನು ಮಂಜೂರು ಮಾಡಿಸ್ತಿದ್ವಿ. ಮಾಡಿಸಿ ಮತ್ತು ನಮ್ಮ ಸಂಘದ ಕೆಲಸ ನಾವು ಮಾಡ್ಕೋತಿರ್ತಿದ್ವಿ. ಅವಾಗ ಅವ್ರಿಗೆ ಅನ್ನಿಸ್ತು, ಇಷ್ಟೆಲ್ಲ ಕೆಲಸ ಮಾಡ್ತಾನೆ ಇವ, ಇವಂಗೆ ಮಂಡಲ ಅಧ್ಯಕ್ಷ ಮಾಡಿದ್ರಾತು ಅನ್ನುವಂಥದ್ದು ನಮ್ಮ ಮೇಲೆ ಸಹಜವಾದಂಥ ಅವ್ರಿಗೆ ಅಪೇಕ್ಷೆ ಬಂತು. ನಾನು ಅವ್ರ ಮಾತಿಗೆ ಮತ್ತು ಒಪ್ಕೊಂಡು ಮಂಡಲ ಅಧ್ಯಕ್ಷ ಆದೆ. ನನ್ನ ಮೂರು ವರ್ಷ ಒಂದು ಅವಧಿ ಮತ್ತು ಒಂದು ವರ್ಷ ಎಕ್ಸ್ಟೆನ್ಷನ್ ಆಯ್ತು. ಆವಾಗ ಸಾಕಷ್ಟು ಮಂಡಲ ಅಧ್ಯಕ್ಷ ಆಗಿ ಜನರ ಕೆಲಸ ಮಾಡೋಕ್ಕೆ ನನಗೆ ಭಾಳ ಅನುಕೂಲ ಆಯ್ತು. ಆಶ್ರಯ ಸಮಿತಿ ಸದಸ್ಯ ಅಂತ ಮಾಡಿದ್ದರು ನನಗೆ. ಆವಾಗ ನನ್ನ ಕೈಲಿ ಆರುನೂರ ಐವತ್ತ್ನಾಲ್ಕು ಒಂದು ಸ್ಟೇಜ್ ಮನೆ ಕೊಡೋದು ಬಂತು. ಆವಾಗ ನಾವು ಯಾರಿಗೆ ಕೊಡಬೇಕು, ಸಂಘದ ಸಂಸ್ಕಾರ ಇದ್ದ ಕಾರಣಕ್ಕೆ ನನಗೊಂದು ಆಲೋಚನೆ ಸಹಜವಾಗಿ ಬಂದಿದ್ದು ಅಂದರೆ, ನಾವು ಇಡೀ ಒಂದು ಹಿಂದುಳಿದ ವರ್ಗದ ಯಾವ್ಯಾವ ಸಮಾಜ ಬರ್ತಾವೆ, ಇವತ್ತಿಗೂ ಮನೆಗೆ ಅನ್ನೋದೇ ಇಲ್ಲ, ಬಾಡಿಗೆ ಮನೆಯಲ್ಲಿ ಬಾಡಿಗೆ ಕಟ್ಟದಾಗಿರುವಂಥದ್ದು, ಜೋಪಡಿಯಾಗಿರುವಂಥದ್ದು, ಈ ಥರದ್ದೆಲ್ಲ ನೋಡ್ತಿದ್ದೆ ನಾನು. ನಾವು ಇವ್ರಿಗೆ ಏನಾರ ಮಾಡ್ಬೇಕಂದಾಗ ಚರಂತಿಮಠ ಸಾಹೇಬರು ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾವು ಮೊಟ್ಟ ಮೊದಲ ನಮ್ಮ ಯಾವ ಹಿಂದುಳಿದ ಸಮಾಜ ನಿರ್ಗತಿಕ ಸ ಜನ ಇದ್ದಾರೆ ಅವ್ರಿಗೆಲ್ಲ ನಮ್ಗೆ ಪರಿಚಯ ಇರೋರ್ಗೆ ಫೋನ್ ಮಾಡಿದೆ, ನಿಮ್ಮ ಸಮಾಜದೊಳಗೆ ಎಷ್ಟು ಜನ ಬಡವ್ರು ಅದಾರ ಅವ್ರದ್ದು ಪಟ್ಟಿ ಕೊಡಿರಿ. ನಗರ ಪ್ರದೇಶಕ್ಕೆ ಅದು ಆಸರೆ ಅಂತಿತ್ತು. ಈಗ ಹಡಪದ ಸಮಾಜ ಇರ್ಬೋದು, ಮಡಿವಾಳ ಸಮಾಜ ಇರ್ಬೋದು, ಎಸ್ ಸಿ ಒಳಗಣ ರೈಟು ಲೆಫ್ಟು, ಭಜಂತ್ರಿ, ಲಂಬಾಣಿ, ಈ ರೀತಿ ಎಲ್ಲ ಸಮಾಜಕ್ಕೂ ಸರ್ಕಾರದ ಯೋಜನೆ ತಲುಪಬೇಕು ಅನ್ನುವಂಥ ಹಿನ್ನೆಲೆ ಒಳಗೆ ಆ ಆಶ್ರಯದ್ದೊಂದು ಭಾಳ ನನಗೆ ಇವತ್ತು ನೆನೆಸ್ಕೊಂಡ್ರೆ ಖುಷಿ ಆಗುತ್ತೆ. ಅಂಥವ್ರಿಗೆಲ್ಲ ನಾವು ಮನೆ ಕೊಟ್ಟಿವಪ್ಪ ಅಂಥೇಳಿ ಅದು ಚರಂತಿಮಠ ಸಾಹೇಬರು ಅವಕಾಶ ಕೊಟ್ಟಿದ್ದರು. ಅದು ಸದುಪಯೋಗ ಆಗಬೇಕು, ಅವ್ರದ್ದು ಹೆಸರು ಕೆಡಬಾರ್ದು ಅದ್ರೊಳಗೆ.
ಹತ್ತತ್ತು ವರ್ಷ ಒಂದು ಸಾವಿರ, ಎರಡು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ತೊಗೊಂಡು ಮನೆ ಕೊಡಿಸ್ತೀನಿ ಅಂತೇಳಿ ಕೇಳಿದ್ದೆ ನಾನು, ಸುದ್ದಿ ಆಗ್ತಿತ್ತು. ಇಂಥದ್ರ ಮಧ್ಯೆ ಸರಿಯಾಗಿ ಅವರಿಗೆ ಒಂದು ಪೈಸೆಯೂ ಕೂಡ ಲಂಚ ಇರಲಾರ್ದ ಮತ್ತು ನಿರ್ಗತಿಕರಿಗೆ ಅದು ಸಿಗಬೇಕು ಸದುಪಯೋಗ ಅಂತೇಳಿ ನಾವೊಂದು ಸರಿಯಾದ ಒಂದು ಪ್ಲ್ಯಾನ್ ಮಾಡಿ ಅವರಿಗೆ ಹಿಂದೂ ಕೂಡ ಮನೆ ಇರದೇ ಇದ್ದಂಥವ್ರಿಗೆ ಅಳೆದು ತೂಗಿ ಅವ್ರ ಬಗ್ಗೆ ಸರ್ವೆ ಮಾಡಿಸಿಸಿ ಅವ್ರು ನಿಜವಾಗ್ಲೂ ಎಲ್ಲಿಯವರು, ಯಾಕದಾರ, ಅವ್ರಿಗೆ ನಿಜವಾಗ್ಲೂ ಬಡವ್ರು ಹೌದು ಅಲ್ಲೋ ಅನ್ನುವಂಥದ್ದನ್ನು ನೋಡಿ ಆರುನೂರ ಐವತ್ತ್ನಾಲ್ಕು ಮನೆಗಳನ್ನು ನಾವು ಮಾಡಿದ್ವಿ. ವಾಜಪೇಯಿ ವಸತಿ ಯೋಜನೆ ಅಂಥೇಳಿ ನವನಗರದಲ್ಲಿ ಒಂದು ಸಿಂಗಲ್ ಬೆಡ್ರೂಮಿನ ಮನೆ ಭಾಳ ಒಳ್ಳೆಯ ಖುಷಿ ತಂತು. ಆ ಥರದ್ದೆಲ್ಲ ನಾವು ಮಾಡಿದ್ವಿ. ಅನೇಕ ಈ ರೀತಿ ಸಮಾಜಕ್ಕೆ ಯಾವುದೋ ಒಂದು ಸಣ್ಣ ಪುಟ್ಟ ಸಮಾಜ ಬಾಂಡೆ ಸ ಕಾರ್ಯಕ್ರಮ, ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅವರಿಗೆ ಬಾಂಡೆ ಸಾಮಾನು ಕೊಡಿಸ್ಬೇಕು. ನಗರಸಭೆಯಿಂದ ಒಂದು ಪೂರ್ತಿ ಮುಂಜುವಿ, ಮದುವೆ ಈ ಥರದ್ದು ಏನೇ ಕಾರ್ಯಕ್ರಮ ಮಾಡಿಕೊಂಡ್ರು ಅವರು ಇನ್ನೊಬ್ಬರಿಗೆ ಕೈ ಒಡ್ಡಬಾರ್ದು. ಅವರ ಸಮಾಜದ ಭವನದೊಳಗೆ ಅವರ ಹಿಡಿದ ಮ ಅಂಗಡಿ ಮನೆ ಒಳಗನ ಅವ್ನ ಇಟ್ಕೋಬೇಕು ಅನ್ನುವಂಥದ್ದನ್ನು ಮಾಡಿ ಅವರು ಅದನ್ನು ಸರಿಯಾಗಿ ಉಪಯೋಗ ಮಾಡ್ಕೋಬೇಕಂತೇಳಿ ಈ ಥರ ಬಾಂಡೆ ಸಾಮಾನು ಕೊಡಿಸಿದ್ವಿ. ಮಕ್ಕಳು ಕಲಿಯುವಂಥವ್ರಿಗೆ ಕಂಪ್ಯೂಟ್ರು ಈ ಥರದ್ದು. ಮಂಡಲ ಅಧ್ಯಕ್ಷನಾಗಿರೋದ್ರಿಂದ ಅನೇಕ ಯೋಜನೆಗಳು ನನ್ನ ಕಣ್ಮುಂದೆ ಬಂದು ಹೋಗ್ತಿದ್ದವು. ಮತ್ತು ನಾನು ಹಿಂದೆ ಪಿ ಎ ಆಗಿ ಕೆಲಸ ಮಾಡಿದ್ದಕ್ಕೆ ನನಗೆ ಏನೇನು ಇಂಥ ಯೋಜನೆ ಅನ್ನೋದು ಗೊತ್ತಿದ್ದು ನಾನು ಸಮರ್ಥಕವಾಗಿ ಆ ಒಂದು ಮಂಡಲ ಅಧ್ಯಕ್ಷ ಜವಾಬ್ದಾರಿಯನ್ನು ನಿರ್ವಹಿಸಿದೆ. ಹೀಗೆ ಏಳು ಮೋರ್ಚಾಗಳು ಬರ್ತಿದ್ದವು. ರೈತ ಮೋರ್ಚಾ, S C, S T, O B C ಈ ಥರದ್ದು ಮಹಿಳಾ ಮೋರ್ಚಾ, ಯುವ ಮೋರ್ಚಾ, ಭಾಳ ಪ್ರಮುಖವಾದದ್ದು ಮೋರ್ಚಾಗಳು ಬರ್ತದೆ. ಅಂದ್ರೆ ಆಯಾ ಸಮಾಜಕ್ಕೆ ಅದನ್ನು ಆರ್ಗನೈಸನ್ ಮಾಡಿ ಪಾರ್ಟಿಗೆ ಅದನ್ನು ಆ ಸಮಾಜ ಓಲೈಕೆ ಮಾಡುವಂಥದ್ದು ಸಹಜವಾದ ನಮ್ಮ ಪಕ್ಷದ ಅವರು ಸದಸ್ಯತ್ವ ಪಡಿಬೇಕು ಅನ್ನುವಂಥದ್ದಕ್ಕೆ ಈ ಥರದ ಮೋರ್ಚಾಗಳನ್ನು ಮಾಡಿದರು. ಆ ಸಮರ್ಪಕವಾಗಿ ಆ ಅಷ್ಟು ಮೋರ್ಚಾಗಳನ್ನು ನಾವು ಸರಿಯಾದ ಸಮಯಕ್ಕೆ ಸಭೆ ತಗೊಂಡು ಮಾಹಿತಿ ಕೊಟ್ಟು ಆ ವರ್ಗದ ಜನರನ್ನು ಆರ್ಗನೈಸನ್ ಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಆಗ ಆವಾಗ ರೈತ ಮೋರ್ಚಾದಿಂದ ಎತ್ತಿನ ಬಂಡಿ ಓಟದ ಸ್ಪರ್ಧೆ ಮತ್ತು ರೈತರಿಗಾಗಿ ಅನೇಕ ಯೋಜನೆಗಳು ರೈತ ಇಲಾಖೆ, ಕೃಷಿ ಇಲಾಖೆ ಅಧಿಕಾರಿಗಳೊಂದಿಗೆ ಮತ್ತು ನಮ್ಮ ಬಾಗಲಕೋಟೆ ನಗರ ಮಂಡಲದಲ್ಲಿ ಬರುವಂಥ ಅನೇಕ ರೈತರುಗಳನ್ನು ಒಟ್ಟುಗೂಡಿಸಿ ಒಂದಿನದ ಕಾರ್ಯಾಗಾರ, ಈ ರೀತಿ ಹೊಸ ವಿನೂತನವಾದಂಥ ಆ ರೈತರನ್ನ ಆರ್ಗನೈಸನ್ ಮಾಡಬೇಕು, ರೈತರಿಗೆ ಒಳ್ಳೆ ಕೆ ಅದು ಸ್ಕೀಮ್ಗಳು ತೊಗೊಳ್ಬೇಕು, ಅವ್ರಿಗೆ ಯಾವುದೂ ತೊಂದರೆ ಆಗಬಾರ್ದು, ಯಾವುದೇ ಯೋಜನೆ ತೊಗೋಬೇಕಾರೆ ಅನ್ನುವಂಥದ್ದು ಹಿನ್ನೆಲೆ ಒಳಗೆ ರೈತರ ಸಂಘವನ್ನು ಕೂಡ ನಾವು ಯಶಸ್ವಿ ಮಾಡಿದ್ವಿ. ಯುವ ಮೋರ್ಚಾ ಕಾರ್ಯಕ್ರಮ, ಹೋರಾಟಗಳು, ಆ ಹೋರಾಟಗಳ ಮುಖಾಂತರ ಡರ್ಟ್ ಬೈಕ್ ರೇಸ್ ಮಾಡುವಂಥ ಡರ್ಟ್ ಬೈಕ್ ರೇಸ್ ಕಾರ್ಯಕ್ರಮ ಮಾಡಿದ್ವಿ. ಈ ಎಲ್ಲ ವಿನೂತನವಾದಂಥ ಯುವಕರನ್ನ ಒಂದು ಕಡೆ ತೊಗೊಂಡು ಬರಬೇಕು, ರಾಷ್ಟ್ರ ಹಿತಚಿಂತನೆಯಲ್ಲಿ ಅವ್ರನ್ನ ಭಾಗಿಯಾಗಬೇಕು, ಅನ್ಯಾಯ ನಡೀತೈತೆ ಅಂದ್ರೆ ಅದನ್ನು ಪ್ರತಿಭಟಿಸ್ಬೇಕನ್ನುವಂಥ ಮನೋಭಾವನೆ ಹಿನ್ನೆಲೆ ಒಳಗೆ ಯುವ ಪೀಳಿಗೆಯನ್ನು ನಾವು ಹೆಚ್ಚು ಸಹಕಾರ ಕೊಟ್ಟು ಬೆಳೆಸಿದ್ವಿ. ಯುವ ಮೋರ್ಚಾ ಒಂದು ಸಮರ್ಥವಾದಂಥ ಮೋರ್ಚಾ ಆವಾಗ ನಮ್ಮ ಕಾಲದೊಳಗೆ ನಡೀತು. ಈಗ ಮಹಿಳಾ ಮೋರ್ಚಾ, ಮಹಿಳೆಯರು ತಮ್ಮ ಇಡೀ ಜೀವನದ ಕೆಲಸದ ಇದ್ರೊಳಗೆ ಮನೆ ಬಿಟ್ಟು ಹೊರಗೆ ಬರೋದೇ ಕಷ್ಟ. ಅಂಥ ಸಂದರ್ಭದಲ್ಲಿ ನಾವು ಮಹಿಳಾ ಮೋರ್ಚಾವನ್ನು ಸಂಘಟಿಸಬೇಕು. ಮಹಿಳೆ ಒಂದು ಅಬಲೆ ಅಲ್ಲ, ತಾಯಿಯ ಕುಲದ ಸಬಲೀಕರಣಕ್ಕಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದ್ವಿ. ಮತ್ತು ಒಂದು ಧಾರ್ಮಿಕ ಜಾಗೃತಿ ಕೂಡ ಅವರಲ್ಲಿ ಬರಬೇಕು. ಅದು ಮನೆಗೆ ಸೀಮಿತ ಆಗಬಾರ್ದು, ಸಮಾಜಕ್ಕೂ ಅದೆಲ್ಲವೂ ಕೂಡ ಅಲ್ಲಿ ನಡೆಯುವ ಅನಿಷ್ಟ ಪದ್ಧತಿಯ ವಿರುದ್ಧ ಹೋರಾಡಬೇಕು, ಧಾರ್ಮಿಕ ಕಾರ್ಯಕ್ರಮಗಳಾಗಬೇಕನ್ನುವಂಥ ಹಿನ್ನೆಲೆ ಒಳಗೆ ಈ ಥರದ್ದೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಿದ್ವಿ. ಮತ್ತು ತಾಯಂದಿರು ಉಡಿ ತುಂಬುವ ಕಾರ್ಯಕ್ರಮ, ಶ್ರಾವಣ ಮಾಸ ಈ ರೀತಿ ಅಂತೇಳಿ ಉಡಿ ತುಂಬುವ ಕಾರ್ಯಕ್ರಮ ಅಂತ ಮಾಡ್ತಿದ್ವಿ. ಆವಾಗ ಹೆಚ್ಚು ಇದನ್ನು ಮಾಡುವಂಥದ್ದು. ಮತ್ತು ನಮ್ಮ ಸಮಾಜದೊಳಗೇನು ಸೂಲಗಿತ್ತಿಯರು ಈ ಥರ ಮೊದಲು ನೋಡಿರಿ, ಹಳ್ಳಿ ಒಳಗೆ ಒಂದು ಅಜ್ಜಿ ಇರ್ತಿದ್ಲು, ಅನುಭವ ಅಜ್ಜಿ, ಅವಳೇ ಹೆರಿಗೆಯನ್ನು ಮಾಡಿಸ್ತಿದ್ಲು. ಯಾವ ಈ ಥರ ಸಿಜರಿನ್ನು ಹಾಗೆ ಹೀಗೆ ಮೊದಲು ಇರಲಿಲ್ಲ. ಅಂಥ ಸಂದರ್ಭದೊಳಗೆ ಊರಿಗೆ ಒಂದು ನುರಿತ ಹಿರಿಯ ಅಜ್ಜಿನ ಆ ಥರದ್ದು ಮಾಡ್ತಿದ್ರು. ಅವರು ಯಾವುದೇ ಅಪೇಕ್ಷೆ ಇಲ್ಲದೆ ಅದನ್ನು ಸೂಲಗಿತ್ತಿಯಾಗಿ ಕೆಲಸ ಮಾಡ್ತಿದ್ದರು. ಮತ್ತು ಅವರಿಗೆ ಸ ಪುರಸ್ಕಾರನೂ ಸಿಗ್ತಿರಲಿಲ್ಲ, ಅವ್ರನ್ನ ಗೌರವಿಸುತ್ತಿರಲಿಲ್ಲ. ಅವರು ಒಂದು ಸಮಾಜ ಸೇವೆ ಅಂತ ಮಾಡ್ತಿದ್ದರು. ನನ್ನ ಅವಧಿ ಒಳಗೆ ನಮ್ಮ ಬಾಗಲಕೋಟೆ ನಗರದಲ್ಲಿ ಯಾವ ರೀತಿ ಈ ರೀತಿ ಸೂಲಗಿತ್ತಿಯರಿದ್ರು ಅವರನ್ನೆಲ್ಲ ಕರೆದು ಒಂದು ಕಾರ್ಯಕ್ರಮ ಮಾಡಿ ಅವರಿಗೆ ಸನ್ಮಾನಿಸುವಂಥ ಕೆಲಸ ಮಾಡ್ತಿದ್ವಿ. ಈ ಜೋಗುಳ ಪದ, ಜಾನಪದ ಗೀತೆಗಳನ್ನು ಹಾಡು ಹಾಡ್ತಿದ್ದರು. ಅನೇಕ ಏನು ನಮ್ಮ ಪ್ರಾಚೀನ ಇತಿಹಾಸ ಒಂದು ಸಂಸ್ಕೃತಿ ಉಳಿಯೋ ಸಲುವಾಗಿ ಅವರ ಗೀಗೀ ಪದ, ಜಾನಪದ ಹಾಡುಗಳ ಮುಖಾಂತರ ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸವನ್ನು ಮುಂದಿನ ಪೀಳಿಗೆಗೆ ಹೇಳುವಂಥ ಹಾಡಿನ ಮುಖಾಂತರ ಅನೇಕ ಹೆಣ್ಮಕ್ಳು ತಾಯಂದಿರಿದ್ದರು. ಅವ್ರಿಗೆ ಇದ್ರ ಬಗ್ಗೆ ಸಮಾಜಕ್ಕೂ ಗೊತ್ತಿರಲಿಲ್ಲ, ಅಲ್ಲೇ ಅಷ್ಟೇ ಹೇಳ್ತಿದ್ದರು. ಅದಕ್ಕೆ ನಾವು ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರಬೇಕಂತ ಭಾರತೀಯ ಜನತಾ ಪಾರ್ಟಿ ವೇದಿಕೆ ಮೇಲೆ ಅವ್ರನ್ನ ಕರ್ಕೊಂಬಂದು ಅವ್ರಿಗೆ ಸನ್ಮಾನ ಮಾಡಿಸುವಂಥ ಕೆಲಸವನ್ನು ನಾವು ಮಾಡಿದ್ವಿ. ಹೀಗೆ S C, S T, O B C ಎಲ್ಲ ಸಮಾಜದ ಕೂಡ ಒಂದು ರಚನಾತ್ಮಕ ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ಆ ವರ್ಗವನ್ನು ಮೇಲಕ್ಕೆತ್ತುವಂಥ ಕೆಲಸವನ್ನು, ಮುಖ್ಯವಾಹಿನಿಗೆ ತರುವಂಥ ಕೆಲಸವನ್ನು ನಮಗೆ ಎಷ್ಟು ಅವಕಾಶ ಸಿಕ್ಕಿತ್ತು ನಾವು ಶಕ್ತಿ ಮೀರಿ ಮಾಡಿದ್ವಿ. ಒಟ್ಟು ಇಡೀ ರಾಜ್ಯದೊಳಗೆ ಅವಾಗ ನನ್ನ ಮಂಡಲ ಒಂದು ಮಾದರಿ ಮಂಡಲ, ಸಂಘಟನೆಗಾಗಿ ಮಾದರಿ ಮಂಡಲ ಆಗಿ ಪರಿವರ್ತನೆ ಆಯಿತು.
Yeah.